ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಗಣಪತಿಯ 108 ಹೆಸರುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಗಣೇಶನ 108 ಹೆಸರುಗಳು ಮತ್ತು ಅದರ ಅರ್ಥ. ಅಖುರಥ, ಮೂಷಕ ಅಥವಾ ಇಲಿಯನ್ನು ತನ್ನ ವಾಹನವನ್ನಾಗಿ ಇರಿಸಿಕೊಂಡವನು. ಆಲಂಪತ, ಎಂದಿಗೂ ಅನಂತವಾದ ದೇವರು. ಅಮಿತ, ಕೊನೆಯೇ ಇಲ್ಲದ ಅಮಿತವಾದದ್ದು ಎಂದರ್ಥ. ಅನಂತಂ ಛದ್ರಪಯನಂ, ಅನಂತ ಜ್ಞಾನ ಉಳ್ಳವ ಗಣೇಶನು, ಉತ್ತಮ ಜ್ಞಾನಿ. ಅವಿನೀಶ್, ಭೂಮಿಯ ಒಡೆಯ. ಅವಿಘ್ನ ಎಂದರೆ ವಿಘ್ನ ನಿವಾರಕ ಗಣೇಶ. ಬಾಲಗಣಪತಿ, ಹೆಸರೇ ಹೇಳುವಂತೆ ಬಾಲಕ ಗಣಪತಿ. ಬಾಲಚಂದ್ರ, ಚಂದ್ರಶೋಭಿತ ಮುದ್ದು ಗಣಪತಿ. ಭೀಮ, ಭೀಮನಂತೆ ಗಾತ್ರ ಹೊಂದಿರುವ ಗಣಪತಿ. ಭೂಪತಿ, ಭೂಮಿಗೆ ಪತಿ, ಭೂಮಿಗೆ ಯಜಮಾನ. ಭುವನಪತಿ, ಭುವನಕ್ಕೆ ಒಡೆಯ, ಜಗತ್ತಿನ ಒಡೆಯ. ಬುದ್ಧಿನಾಥ, ಬುದ್ಧಿಯನ್ನು ಜ್ಞಾನವನ್ನು ದಯಪಾಲಿಸುವ ಗಣೇಶ. ಬುದ್ಧಿಪ್ರಿಯ, ಬುದ್ಧಿವಂತ ಜ್ಞಾನವಂತನಾದ ಗಣೇಶ. ಬುದ್ಧಿವಿಧಾತ, ಜ್ಞಾನದ ದೇವತೆ, ಜ್ಞಾನ ದಯಪಾಲಿಸುವ ದೇವರು. ಚತುರ್ಭುಜ, ನಾಲ್ಕು ಕೈಯನ್ನು ಹೊಂದಿರುವ ಕಾರಣಕ್ಕೆ ಈ ಹೆಸರು. ದೇವದೇವ, ದೇವತೆಗಳಿಗೆ ದೇವ. ದೇವಾಂತನಾಶಕ, ರಾಕ್ಷಸರನ್ನು ಅಸುರರನ್ನು ನಾಶಪಡಿಸುವ ದೇವರು. ದೇವವ್ರತ, ಭಕ್ತರ ಪ್ರಾಯಶ್ಚಿತ್ತಗಳನ್ನು ಒಪ್ಪಿಕೊಳ್ಳುವ ದೇವತೆ ಗಣಪತಿ. ದೇವೇಂದ್ರ ಶಿಖ, ದೇವತೆಗಳ ಹಿತರಕ್ಷಕ ಮಾಡುವ ದೇವರು. ಧಾರ್ಮಿಕ, ಧರ್ಮ ನಿರಂತರನಾದ ಗಣೇಶನಿಗೆ ಈ ಹೆಸರು. ಧೂಮ್ರವರ್ಣ, ಧೂರ್ಮ ಬಣ್ಣದ ದೇವತೆ, ಗಣೇಶನ ಬಣ್ಣದಿಂದ ಈ ಹೆಸರು. ಧೂರ್ಜ, ಅದ್ವಿತೀಯ ಅಜಯ ದೇವ. ದೈಮಾತುರ, ಇಬ್ಬರ ತಾಯಂದಿರ ಉಳ್ಳವನು. ಏಕಾಕ್ಷರ, ಒಂದು ಅಕ್ಷರದವನು. ಏಕದಂತ, ಒಂದು ದಂತ ಹೊಂದಿರುವ ದೇವರು. ಏಕದೃಷ್ಟ, ಏಕದಂತ ಮಾತ್ರವಲ್ಲದೆ ಗಣೇಶನಿಗೆ ಏಕದೃಷ್ಟ ಎಂಬ ಹೆಸರು ಇದೆ. ಅಂದರೆ ಹಲ್ಲು ಹೊಂದುವ ದೇವರು. ಈಶಪುತ್ರ, ಶಿವ ಈಶ್ವರನ ಪುತ್ರ. ಗದಾಧರ, ಗದೆಯನ್ನು ಆಯುಧವನ್ನಾಗಿ ಉಪಯೋಗಿಸುವ ದೇವರು. ಗಜಕರ್ಣ, ಗಜದ ಕಣ್ಣು ಅಂದರೆ ಆನೆ ಕಣ್ಣನ್ನು ಹೊಂದಿರುವ ದೇವರು. ಗಜನನೇತಿ, ಆನೆಯ ಮುಖದ ತರಹದ ಮುಖವನ್ನು ಹೊಂದಿರುವ ದೇವರು. ಗಜವಕ್ರ, ಆನೆಯ ಸೊಂಡಿಲನ್ನು ಹೊಂದಿರುವ ದೇವರು. ಗಜವಕ್ರ, ಆನೆಯ ಬಾಯಂತೆ ಬಾಯನ್ನು ಹೊಂದಿದ ದೇವರು. ಗಣಾಧ್ಯಕ್ಷ, ಗಣಗಳಿಗೆಲ್ಲ ದೇವತೆ, ಅಧಿನಾಯಕನು. ಗಣಾಧ್ಯಕ್ಷಿನ, ಗಣಗಳಿಗೆಲ್ಲ ಅಧ್ಯಕ್ಷನಾದವನು. ಗಣಪತಿ, ಗಣನಾಯಕ, ದೇವತೆಗಳಿಗೆಲ್ಲ ಒಡೆಯನಾದವನು. ಗೌರಿಸುತ, ಗೌರಿಯ ಪುತ್ರ, ಪಾರ್ವತಿ ಸುತ. ಕುಣಿನ, ಸರ್ವಜ್ಞಾನ ಉಳ್ಳವನು. ಹರಿದ್ರ, ಬಂಗಾರದ ಬಣ್ಣ ಮೈ ಉಳ್ಳವನು. ಹೇರಂಬ, ತಾಯಿಯ ಮುದ್ದಿನ ಮಗ. ಕಪಿಲ, ಹಳದಿ ಮಿಶ್ರಿತ ಕಂದು ಬಣ್ಣದ ಮೈ ಹೊಂದಿದವನು. ಕವೀಶ, ಕವಿಗಳಿಗೆಲ್ಲ ಒಡೆಯ. ಕೃತಿ, ಸಂಗೀತದ ದೇವತೆ. ಕೃಪಾಳು, ಕೃಪಾಳುನಾದ ದೇವತೆ. ಕೃಶಪಿಂಗಾಕ್ಷ, ಹಳದಿ ಮಿಶ್ರಿತ ಕಂದು ಬಣ್ಣದ ಕಣ್ಣು ಉಳ್ಳವನು. ಕ್ಷಮಾಕರಂ, ಕ್ಷಮೆಯನ್ನು ದಯಪಾಲಿಸುವವನು. ಕ್ಷಿಪ್ರ, ಸರಳವಾದ ಸುಲಭವಾದ ಭಕ್ತರಿಗೆ ಒಲಿಯುವವನು. ಲಂಬಕರ್ಣ, ಉದ್ದನೆಯ ಕಿವಿ ಉಳ್ಳವನು. ಲಂಬೋದರ, ಉದ್ದನೆಯ ಹೊಟ್ಟೆ ಉಳ್ಳವನು. ಮಹಾಬಲ, ಅತ್ಯಂತ ಬಲಶಾಲಿಯಾದ ದೇವತೆ. ಮಹಾಗಣಪತಿ, ಸರ್ವಾಧಿಕಾರ, ಸರ್ವೋಚ್ಚ ದೇವತೆ. ಮಹೇಶ್ವರಂ, ಮಹಾ ಈಶ್ವರನ ಸಮನಾದವನು. ಮಂಗಳಮೂರ್ತಿ, ಮಂಗಳಕರನಾದ ದೇವತಾಮೂರ್ತಿ. ಮನೋಮಯಿ, ಮನಸ್ಸನ್ನು ಗೆಲ್ಲುವವ. ಮೃತ್ಯುಂಜಯ, ಮೃತ್ಯುವನ್ನು ಗೆದ್ದವನು.
ಮುದಾಕರಂ, ಸಂತಸವನ್ನು ಮನೆ ಮಾಡಿಕೊಂಡಿರುವ ದೇವರು. ಮುಕ್ತಿದಾಯ, ಮುಕ್ತಿಯನ್ನು ದಯಪಾಲಿಸುವವ ದೇವರು. ಮೂಷಕ ವಾಹನ, ಇಲಿಯನ್ನು ವಾಹನವನ್ನಾಗಿರಿಸಿಕೊಂಡ ದೇವರು. ನಾದ ಪ್ರತಿಷ್ಠ, ನಾದ ಸುಧೆಯನ್ನು ಇಷ್ಟಪಡುವ ದೇವರು. ನಮಸ್ತೇತು, ದುಷ್ಟಶಕ್ತಿಗಳ ದುಷ್ಟ ವಿಚಾರವನ್ನು ನಿರ್ಮೂಲನೆ ಮಾಡುವವ. ನಂದ, ಶಿವನ ಪುತ್ರ. ನಿಧೀಶ್ವರಂ, ಆರೋಗ್ಯ ಐಶ್ವರ್ಯವನ್ನು ದಯಪಾಲಿಸುವವನು. ಓಂಕಾರ, ಓಂಕಾರ ಸ್ವರೂಪಿ. ಪೀತಾಂಬರ, ಹಳದಿ ಬಣ್ಣ. ಪ್ರಮೋದ, ಮೋದಕ ಪ್ರಿಯ. ಪ್ರಥಮೇಶ್ವರ, ಪ್ರಥಮ ಪೂಜೆ. ಪುರುಷ್, ಅಪ್ರತಿಮ ಪುರುಷನ ವ್ಯಕ್ತಿತ್ವ. ರಕ್ತ, ಕೆಂಪಗಿನ ಕಣ್ಣುಗಳ ಇರುವ ದೇವರು. ರುದ್ರಪ್ರಿಯ, ರುದ್ರನಿಗೆ ಅಥವಾ ಶಿವನಿಗೆ ಪ್ರಿಯವಾದವನು. ಸರ್ವದೇವನಾತ್ಮನ್, ಸರ್ವ ಕಾಣಿಕೆಗಳನ್ನು ಪೂಜೆಗಳನ್ನು ಒಪ್ಪಿಕೊಳ್ಳುವವನು. ಸರ್ವಸಿದ್ಧ, ವಿದ್ಯೆ ಬುದ್ಧಿ ಜ್ಞಾನವನ್ನು ಸಿದ್ಧಿಸುವವನು. ಸರ್ವಾತ್ಮ, ಜಗತ್ತನ್ನು ರಕ್ಷಿಸುವವನು. ಶಾಂಭವಿ, ಶಾಂಭವಿಯಾದ ತಾಯಿ ಪಾರ್ವತಿಯ ಸುತ. ಶಶಿವರ್ಣಂ, ಚಂದ್ರ ಬಣ್ಣವುಳ್ಳವನು. ಶೂರ್ಪಕರ್ಣ, ಬೃಹತ್ತಾಕಾರದ ಕಿವಿಯನ್ನು ಉಳ್ಳವನು. ಶುಭನ್, ಶುಭದಾಯಕ. ಶುಭಗುಣಕಣನ್, ಶುಭಗುಣಕಣಂ, ಸರ್ವದಾಯ, ಸರ್ವವಿಧಿಯನ್ನು ಬಲ್ಲ ದೇವರು. ಶ್ವೇತ, ಬಿಳಿ ಬಣ್ಣದಂತೆ ಶುಭ್ರ. ಸಿದ್ಧಿದಾತ, ಸಿದ್ಧಿಯನ್ನು ದಯಪಾಲಿಸುವ ದೇವರು. ಸಿದ್ಧಿಪ್ರಿಯ, ಆಶೀರ್ವಾದವನ್ನು ಸಿದ್ಧಿಸುವವನು. ಸಿದ್ಧಿವಿನಾಯಕ, ಯಶಸ್ಸನ್ನು ಅಧಿದೇವತೆಯ ಗಣೇಶ. ಸ್ಕಂದ ಪೂರ್ವಜ, ಸುಬ್ರಹ್ಮಣ್ಯನ ಸಹೋದರ. ಸುಮುಖ, ಸ್ತುತ್ಯಾರ್ಹ ಮುಖವನ್ನುಳ್ಳ ದೇವರು. ಸುರೇಶ್ವರಂ, ಸುರದೇವತೆಗಳಿಗೆಲ್ಲ ಒಡೆಯನಾದ ದೇವರು. ಸ್ವರೂಪ್, ಗುಣವಂತನು ಸುಂದರನು.
ತರುಣ್, ಸದಾಕಾಲ ತರುಣೆಯಂತೆ ಇರುವ ದೇವರು. ಉದ್ದಂಡ, ದುಷ್ಟ ಶಿಕ್ಷಕ. ಉಮಾಪುತ್ರ, ಉಮೆಯ ಮಗ. ವಕ್ರತುಂಡ, ಬಾಗಿದ ಸೊಂಡಿಲುಗಳನ್ನು ಹೊಂದಿರುವವನು. ವರಗಣಪತಿ, ಬೇಡಿದ ವರ ನೀಡುವ ದೇವರು. ವರಪ್ರದ, ವರಗಳನ್ನು ದಯಪಾಲಿಸುವ ದೇವರು. ವರದ ವಿನಾಯಕ, ಯಶಸ್ಸನ್ನು ಹರಸಿ ವರವನ್ನು ನೀಡುವ ದೇವರು. ವೀರಗಣಪತಿ, ವೀರನಾದ ಗಣೇಶ. ವಿದ್ಯಾವಾರಿಧಿ, ವಿದ್ಯೆಯ ಅಧಿದೇವತೆ. ವಿಘ್ನಹರ, ವಿಘ್ನಗಳನ್ನು ಹರಸುವವನು. ವಿಘ್ನ ಅರ್ಹ, ವಿಘ್ನಗಳನ್ನು ನಾಶಪಡಿಸುವವನು. ವಿಘ್ನರಾಜ, ವಿಘ್ನಗಳನ್ನೆಲ್ಲ ಜಯಿಸಿ ಅದರ ಒಡೆಯನಾಗಿರುವವನು. ವಿಘ್ನರಾಜೇಂದ್ರ, ವಿಘ್ನಗಳನ್ನೆಲ್ಲ ಜಯಿಸುವವ. ವಿಘ್ನ ವಿನಾಶಕ, ವಿಘ್ನಗಳನ್ನು ನಾಶ ಮಾಡುವ ದೇವರು. ವಿಘ್ನೇಶ್ವರ, ವಿಘ್ನಗಳನ್ನು ಕಾಪಾಡುವ ದೇವರು. ವಿಕತ್, ಬೃಹತ್ ದೇಹದ ದೇವರು. ವಿನಾಯಕ, ಎಲ್ಲರಿಗೂ ನಾಯಕ. ವಿಶ್ವಮುಖ, ಜಗತ್ತಿಗೆ ಮುಖದಂತೆ ಇರುವವನು. ವಿಶ್ವರಾಜ, ಜಗತ್ತಿಗೆ ರಾಜ. ಯಜ್ಞಕಾಯ, ಯಜ್ಞಗಳನ್ನು ಭಕ್ತಿ ಸಮರ್ಪಣೆಯನ್ನು ಸ್ವೀಕರಿಸುವ ದೇವರು. ಯಶಸ್ಕರಂ, ಯಶಸ್ಸನ್ನು ಅದೃಷ್ಟವನ್ನು ಸಿದ್ಧಿಸುವವನು. ಯಶಸ್ವಿನ್, ಅತ್ಯಂತ ಪ್ರಿಯದಾಯಕನಾದವನು, ಅತ್ಯಂತ ಜನಪ್ರಿಯನಾದ ದೇವತೆ. ಯೋಗದೀಪ, ಯೋಗದ ಅಧಿದೇವತೆ.
ನೋಡಿದ್ರಲ್ಲ ಗಣಪತಿಯ 108 ಹೆಸರನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.